Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಈರುಳ್ಳಿ ಹಿಡ್ಕೊಬಂದಿದ್ದಾರೆ, ಏನಾದರೂ ರೆಸಿಪಿ ಗಿಸಿಪಿ ಮಾಡ್ತಾರಾ ಅಂತ ಅನ್ಕೊತಾ ಇದ್ದೀರಾ? ತಮ್ಮನೇಲಿ ನೋಡಿರ್ತೀರಾ, ಏನು ಟೈಟಲ್ ಹಾಕಿರ್ತೀನಿ, ನಿಮಗೆ ವಿಷಯ ಯಾವುದಂತ ಗೊತ್ತಾಗಿರುತ್ತೆ. ಫಸ್ಟು ತಡ ಮಾಡಬೇಡಿ, ಜ್ಯೂಸ್ ಹೇಗೆ ಮಾಡೋದಂತ ನೋಡ್ಕೊಳ್ಳಿ. ಒಂದು ಕಪ್ ನೀರು ತೊಗೊಂಡಿದ್ದೀನಿ. ಹಾಗೆ ನೋಡಿ ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ನೀರು ಬಿಸಿ ಆದಮೇಲೆ ಈರುಳ್ಳಿ ಏನು ಕಟ್ ಮಾಡಿಟ್ಕೊಂಡಿದ್ದೀನಿ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೀವು ಯಾವ ಗಾತ್ರದ ಲೋಟ ತಗೊಳ್ತೀರಿ, ಚಿಕ್ಕದಾದರೆ 2 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಬೇಕು. ಈ ಈರುಳ್ಳಿ ರಸ ಏನಿದೆ ಅದರ ರಸ ಎಲ್ಲ ಬಿಟ್ಕೋಬೇಕು ಆ ನೀರಲ್ಲಿ. 1 ಕಪ್ ನೀರು ಹಾಕಿದರೆ ಅರ್ಧ ಕಪ್ ಆಗುವಷ್ಟು ನಮಗೆ ಜ್ಯೂಸ್ ಅದರದ್ದು ಸಿಗಬೇಕು. ಇಲ್ಲಿ ನೋಡಿ ಚೆನ್ನಾಗಿ ಕುದೀತಾ ಉಂಟು. ಇವಾಗ ಶೋಧಿಸ್ಕೊಳ್ಳೋಣ. ಇವಾಗ ನಮ್ಮದು iregularperiods ಇದು ಜ್ಯೂಸು ರೆಡಿ ಆಯಿತು. ಇದ್ರ ಬಗ್ಗೆ ನಾನು ವಿಡಿಯೋ ಕೊನೆಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನು ಕೂಡ ಕಂಪ್ಲೀಟಾಗಿ ನೋಡಿ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಒಳ್ಳೆ ಹೋಮ್ ರೆಮಿಡಿನ ಹೇಳ್ಕೊಟ್ಟಿದ್ದೀನಿ. ಹಾಗೆ ಯಾರಿಗೆ iregularperiods ಎಲ್ಲ ಇದೆ ಅಂದರೆ 1 ತಿಂಗಳು, 2 ತಿಂಗಳು, 3 ತಿಂಗಳು periods ಕರೆಕ್ಟಾಗಿ ಆಗಲ್ಲ ಅನ್ನೋರು ಈ ಒಂದು ಜ್ಯೂಸನ್ನು ಟ್ರೈ ಮಾಡ್ಬೋದು. 100% ಇದು ವರ್ಕ್ ಆಗುತ್ತೆ ನಿಮಗೆ ಇರ್ರೆಗ್ಯುಲರ್ ಪೀರಿಯಡ್ಸಿಗೆ. ಮತ್ತೆ ಏನಂದರೆ ಫಂಕ್ಷನ್ ಟೈಮಲ್ಲೇ ನಿಮಗೆ periods ಆಗುತ್ತೆ, ಫಂಕ್ಷನಿಗೆಲ್ಲ ಹೋಗ್ಲಿಕ್ಕಾಗಲ್ಲ, ಮತ್ತೆ ಪೂಜೆ ಗೀಜೆ ಇದ್ರಂತೂ ಹೋಗ್ಲಿಕ್ಕೆ ಆಗಲ್ಲ ಅಂತ ಒಂದು ಬೇಜಾರಿದ್ರೆ ಬೇಗ ಸ್ವಲ್ಪ periods ಆಗಬೇಕು, ಹೊರಗಡೆ ಡಾಕ್ಟರ್ ಹತ್ರ ಹೋಗಿ ನಿಮಗೆ ಟ್ಯಾಬ್ಲೆಟ್ ಎಲ್ಲ ತಗೊಳಕ್ಕೆ ಭಯ ಇದೆ, ಸೈಡ್ ಎಫೆಕ್ಟ್ ಆಗುತ್ತೆ ಅದರಿಂದ. ಸೊ ಮನೇಲೆ ನೀವೇನಾದರೂ ಹೋಮ್ ರೆಮಿಡಿ ಮಾಡ್ಕೊಳ್ಳೋದಾದ್ರೆ ಈ ಒಂದು ಹೋಮ್ ರೆಮಿಡಿನ ಮಸ್ಟ್ ಟ್ರೈ ಮಾಡ್ಬೋದು. ಇದನ್ನು ನಾನು 2-3 ಸಲ ಯೂಸ್ ಮಾಡಿದ್ದೀನಿ. ಹಾಗೆ ಬೇರೆ ಕೆಲವೊಬ್ಬರಿಗೆ ಹೇಳಿದ್ದೀನಿ, ಎಲ್ಲರಿಗೂ ವರ್ಕ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ. ಲಾಸ್ಟ್ ಟೈಮ್ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದಷ್ಟು ರೀಚ್ ಆಗಲಿಲ್ಲ. ಅಗೇನ್ ನಾನು ತುಂಬ ಜನಕ್ಕೆ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಅಗೇನ್ ನಾನು ಇದರ ಬಗ್ಗೆ ವಿಡಿಯೋಸನ್ನು ಮಾಡಿದ್ದೀನಿ. ಹೇಗೆ ಮಾಡೋದು ಮೆಥಡ್ ಕೂಡ ತೋರಿಸಿದ್ದೀನಿ. ಒಂದು ಚಿಕ್ಕ ಗಾತ್ರದ ಈರುಳ್ಳಿ ತಗೊಳ್ಳಿ. ಈಗ ನಿಮಗೆ 1 ಕಪ್ ಜ್ಯೂಸ್ ಬೇಕು ಅಂದರೆ 2 ಲೋಟದ ಆಗುವಷ್ಟು ನೀರು ತಗೋಬೇಕು. ಅಷ್ಟು ಕುದಿಬೇಕು, ಅದು 1 ಲೋಟ ಆಗೋ ತನಕ ಚೆನ್ನಾಗಿ ಕುದಿಬೇಕು. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕಿ, ಇಲ್ಲಾಂದ್ರೆ ಜಜ್ಬಿಟ್ಟು ಕೂಡ ಹಾಕ್ಬೋದು. ಚೆನ್ನಾಗಿ ಕುದ್ದು ಅದನ್ನ ಶೋಸ್ಕೊಂಡು, ಹಾಗೆ ನಿಮ್ಗೆ ಹಾಗೆ ಕುಡಿಯೋಕ್ಕಾಗಲ್ಲ ಅಂದ್ರೆ ಸ್ವಲ್ಪ ಲಿಂಬೆಹಣ್ಣಿನ ರಸನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬೆಚ್ಚ ಬೆಚ್ಚಗೆ ಇರುವಾಗಲೇ ನೀವು ಕುಡಿಬೇಕಾಗ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲ್ಲೇ ನೀವು ಕುಡಿಬೇಕು. ಒಂದು 1 or 2 ಡೇಸ್ಗೆ ನಿಮಗೆ periods ಆಗುತ್ತೆ. ಇಲ್ಲ ಅಂದ್ರೆ 3 ಡೇಸ್ ಕಂಟಿನ್ಯೂ ಮಾಡಿ. ಯಾವಾಗ ನಿಮಗೆ periods ಆಗುತ್ತೆ ಅವಾಗ ಸ್ಟಾಪ್ ಮಾಡಿಬಿಡಿ. 3 ಡೇಸ್ ಮೇಲೆ ಜಾಸ್ತಿ ಕುಡಿಯಕ್ಕೆ ಹೋಗೋದು ಬೇಡ, 3 ಡೇಸ್ ಕುಡಿದ್ರೆ ಸಾಕು. ಇವಾಗ ನಿಮಗೆ ಈ ಮಂತ್ 28 periods ಡೇಟ್ ಇದೆ ಅಂದ್ರೆ ನೀವು ಅದೇ ಮಂತ್ 22ಗೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಬೇಗ periods ಆಗುತ್ತೆ. ಹಾಗೆ ಇದರಲ್ಲಿ ಏನು ಸೈಡ್ ಎಫೆಕ್ಟ್ ಇಲ್ಲ, 100% ವರ್ಕ್ ಆಗುತ್ತೆ. ನನಗಂತೂ ಇದು ವರ್ಕ್ ಆಗಿದೆ. ನಾನು ಎಲ್ಲಾದರೂ periods ಟೈಮಲ್ಲಿ ಏನೋ ಪೂಜೆ ಗೀಜೆ ಬಂತಂದ್ರೆ ಇದನ್ನೇ ನಾನು ಟ್ರೈ ಮಾಡೋದು. ತುಂಬಾ ಜನರು ಈ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇರ್ತೀರಾ. ಸೊ ಎಲ್ಲರಿಗೂ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಅಗೇನ್ ಇನ್ನೊಂದ್ಸಲ ನಾನು ವಿಡಿಯೋಸ್ ಅನ್ನ ಮಾಡಿದೀನಿ. ಸ್ವಲ್ಪ ನನ್ನ ಹೆಲ್ತ್ ವಾಯ್ಸ್ ಎಲ್ಲ ಹೋಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಯ್ಸ್ ಒಂಚೂರು ಇವತ್ತು ಲೌಡ್ ಆಗಿ ಬಂದಿದೆ, ಸ್ವಲ್ಪ ನಂಗೆ ಹುಷಾರಿಲ್ಲ, ಹಾಗಾಗಿ ಒಂದು ಸಣ್ಣ ವಿಡಿಯೋವನ್ನು ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಇನ್ಫಾರ್ಮೇಶನ್, ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. I hope ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ಬೋದು ಅನ್ಕೊಂತೀನಿ. ಹೆಲ್ಪ್ಫುಲ್ ಆದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದೆ ಅಂದ್ರೂ ಕಮೆಂಟ್ ಮೂಲಕ ನನಗೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ವಿಡಿಯೋಗೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋವನ್ನ ಶೇರ್ ಮಾಡಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.